Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪಂದ್ಯ ಎನ್ನುವೆ. ಏರ್ಪುರೆನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನೊಂದು ಇನ್ನಿತ ವೀಡಿಯೋ ಶುರು ಮಲ್ತೊಂದಿಲ್ಲ. ಎಂಕ್ಲೇನ ashjee tulu talks YouTube ಚಾನಲ್ಗೆ ಇನಿ ರಡ್ಡು ವರ್ಷ ಕಂಪ್ಲೀಟ್ ಆಂಡತೆ ಬಾಬಾ. ಐಕ್ ಯಾನ್ ಏರೆಗೋಸ್ಕರ ಶುರು ಮಲ್ದಿನ ಬೊಕ್ಕ ಏರ್ನ ಪುದಾಡ್ ಚಾನಲ್ ಶುರು ಮಲ್ದೆ ಅಕ್ಲೇನೆ ಉಂತಾದಿನ ಸ್ಕೂಲ್ಗೆ ಪಿದಾರ್ದು ಪೂರ ಆತಂಡು ಅಕ್ಲೆಡ ಒಂಜಿ thank you ಪನ್ಪಾಗ ಅಂದೆ.
ಒಂದೇ ಒಂದೇ ಬಾಟಲ್ ಬಾಟಲ್
ಬೊಡ್ಚಿ ಬಾಬಾ, ಅವು ಬಾರಿ ಅರ್ಜೆಂಟ್ ಉಂಡು. ಆ ಬಾಟಲ್ ಬೊಡ್ಚಿ, ಅಕ್ಲು ತೂತೇರ್ಗಿಲ್ಲ ಬಾಟಲ್ ಮೂಲ್ತುಲ. ಹಾಂ, thank you ಪನ್ ಸುರುಕು.
Thank you.
ಎಂಕ್ಲೇನ ಬಾಬುನಲ ಬಾಬುನಲ ಮಮ್ಮಿನಲ ಯೂಟ್ಯೂಬ್ ಚಾನಲ್ ಶುರು ಮಲ್ತದ ಎರಡು ವರ್ಷ ಕಂಪ್ಲೀಟ್ ಆಂಡ್ ಆಂಡ್ ನಿಖಲ್ನ ಮಾತೆರ್ನ ಸಪೋರ್ಟು ಇಂಚೆನೆ ನನಲಾತ್ ಇಪ್ಪಡು ಸಪೋರ್ಟ್ ಮಲ್ತನ ಮಾತೆರೆಗ್ಲ thank you.
ಬಾಬಲ್ಲ ಮಿಲ್ಲ ಯೂಟ್ಯೂಬ್ ಚಾನಲ್ ಶುರು ಎರಡು ವರ್ಷ ಅವರ್ ಅಂಡ್ ನಿಖಲ್ನ ಮರಣ ಅದು ಇಂಚೆನೆ ನನ್ನ ಇಪ್ಪಡು ಸಪೋರ್ಟ್ ಮಲ್ತನ ಮಾತೆರೆಗ್ಲ
Thank you ಎಂಚ ಅನ್ಪುನು? Thank you ಎಂಚ?
Thank you.
ಐಡಿನ ಓಲ್ ಓಲ್ ಪಾಡ್ಬೈ ತುಂಡಾಂಡ ಐಡಿ ಕೊರ್ಪುಜಿ ಬಂತೇರತ್ತ ಸ್ಕೂಲ್ ನಿಕ್.
ಓರನ್
ಆ ತುಲೆ ನಾನು ಒಂಜಿ ಗಲ್ಗೆ ಇಂಚ ಗುಡಿ ಅಂಡಲ ಮಸ್ತ್ ಆಯ್ನ. Thank you ಎಂಚ ಪನೋಡು? Thank you.
Thank you.
ಹ್ಮ್ ನನ್ನ ಸಬ್ಸ್ಕ್ರೈಬ್ ಮಲ್ಪಲೆ ಬಲ್ಲೆ.
ನನ್ನ ಸರ್ಪ್ರೈಸ್ ಮಲ್ಪಲೆ ಸರ್ಪ್ರೈಸ್
ಹ್ಮ್ ಸರ್ಪ್ರೈಸ್ ಅಂತ ಸಬ್ಸ್ಕ್ರೈಬ್ ಮಲ್ಪಲೆ ಬಲ್ಲೆ.
ಸರ್ಪ್ರೈಸ್ ಮಲ್ಪಲೆ ಸರ್ಪ್ರೈಸ್ ಸರ್ಪ್ರೈಸ್.
ಮಲ್ಪಲೆ ಆಡ ಒಂಚೂರು ಪಾತೆರ್ಗ ಅಂದು ದಯಪಂಡ ಬೊಕ ಸಾ ಸ್ಕೂಲ್ ಹುಡ್ದು ಬತ್ತಿ ಬೊಕ್ಕ ಟ್ಯೂಷನ್ ಪಿದಣ್ಣು ಹೋಮ್ವರ್ಕ್ ಮಲ್ಪುನವೇ ಆಪುಂಡು. ಐಕೋಸ್ಕರ ಇತ್ತೇನಾಡ ಪಾತೆರ್ಪೇನು. ಜಿಯಾನನ್ ಸ್ಕೂಲು ಬುಡ್ದು ಸ್ಕೂಲ್ ಹುಡ್ದು ಲತಾ ಆತದ ಇತ್ತೆ ಎಂಕ್ಲೆನ ಬಸ್ ಏನ ಅಲ್ಪುನು ಟ್ಯೂಷನ್ ಬಿದಣ್ಣು ಅತೆಪ್ಪ ಇಲ್ಲಿ ಕಾರ್ ಕುತ್ತ ಕೈ ಕುತ್ತ ಮಲ್ತೊಂದು ಸ್ಕೂಲ್ ಹುಡ್ದೊಂಜಿ ಬತ್ತದ್ದು ಒಂದು ಒಂಜಿ ಬೆಚ್ಚ ಬೆಚ್ಚ ಚಾ ಪರಂದ ಒಂತೆ ರಿಲ್ಯಾಕ್ಸ್ ಆಪುಂಡು. ಇಜ್ಜಿಂಡ ಅವು ಕೆಲಸ ಮಲ್ಪರುಂಡು ಒಂದು ಕೆಲಸ ಮಲ್ಪರುಂಡು ಎಣ್ಣೆ ಎನ್ನದೇ ಸಾಕಾಪುಂಡು. ತಿರ್ತು ಕುಲ್ಲಪ್ಪ ಓಡೆ. ಹಾಂ ತುಲೆ ಎಂಕ್ಲೆನ ಬಾಸ್ ರೆಡಿ ಆಯಿ ಟ್ಯೂಷನ್ಗೆ. ಎಂಚೆತ್ತನ್ ಬಾಬಾ ಎಕ್ಸಾಮ್ ಎಂಚೆತ್ತಡೆ?
ಇಂಚ
ಎಂಚ ಇಂಚ ಅಂಚನೆ ಬರತ್ತಾನ
ಇಂಚ
ಬರತಾರ ಸರ್ಕಲ್ ಬಾರ್ದಾರ ಮ್ಯಾಚ್ ಮಲ್ದಾರ? ಆ
ಇಂಚ
ಹಾಂ
ಇಂಚ ಮನೆ
ಎ ಬಿ ಸಿ ಡಿ ಬರೆಯಾರ ಬರೆಯಾರ? ವೆರಿ ಗುಡ್ ಬಾಬಾ. ಇದು ಟ್ಯೂಷನ್ ಪೋಡತ್ತ ಮತ್ತೆ
ಅದ
ಕುಲ್ಲುಲೆ ಸರಿ ಕುಲ್ಲುಲೆ.
ಮಮ್ಮಿ ಮಮ್ಮಿ ಒಂದು
ಓ ಅವು ಯೂನಿಫಾರ್ಮ್ ಎಲ್ಲ ಅರ್ಧಾರ ಎಲ್ಲ ರಜೆ ಉಂಡತ್ತ ಸ್ಕೂಲಿಗೂ?
ಒಂದು ಮಮ್ಮಿ ಒಂದು ಉಪ್ಪುನ ಉಪ್ಪುನ
ಎಲ್ಲ ರಜೆ ಸ್ಕೂಲು ರಜೆ ಡ್ಯಾನ್ಸ್ ಕ್ಲಾಸ್ ಉಂಡು. ಗೊಬ್ಬನ ಇತ್ತ ಇಜ್ಜಿ ಇತ್ತ ಟ್ಯೂಷನ್ ಪೋದ್ ಬರ್ತದೆ.
ಆಂಡ್
<laughs> ಹಾಂ, ಇದು ಉಲ್ಟಾ ಸೀದಾ ಪಾಡ್ದನ್ ಬಾಬಾ ಚಡ್ಡಿ ಕಿಸೆ ಪಿರಾವುಡುಂಡಿರ್ನ ಅಂಚ. ಜಿಯಾ ನಾನು ಟ್ಯೂಷನ್ ಬಿಡ್ದು ಬತ್ತೆ. ಟ್ಯೂಷನ್ ಬಿಡ್ದು ಬತ್ತಿದ್ದು ಗೋಧಿ ಒಂತೆ ಕೊರ್ತಿತ್ತೆ ಪೊಡಿ ಮಲ್ಪರ. ಇನ್ನ ಪೊಡಿ ಮಲ್ಪದು ಬತ್ತಿನ ಕನತೆ ಕೊರ್ರ ರಡ್ಡ್ ದಿನ ಮದತ್ ಪೋದಿತ್ತನ ಕನಾರ. ಅಂಚ ದಾದಂದೆ ಗೊತ್ತುಜಿ ಬತ್ತನ ಸೀದಾ ಮಿತ್ತ ಬೈತೇನೆ ಇಜ್ಜಿ ನಲ್ಪೊಡ್ದು ಪೋದು ಕನಾಡು ಕೂಡ ಇಲ್ಲ ಬತ್ತದು ಕೂಡ ಪಾಯತ್ ಪೋದು ಪದ ಆತ್ತನ. ಮಂಡೆನೆ ನಡಪುಜಿ ಏನಂದೆ ಗೊತ್ತಾಪುಜಿ, ಟೆನ್ಷನ್ ಆಪುಂಡು ಪೂರ ಮಿಕ್ಸ್ ಆಪುಂಡು ಅತ್ತೆ ಕೆಲಸ ಜಿಯನ್ನ ಪೂರ ಪಂದ್ ಮಂಡೆನೆ ನಡಪುಜಿ. ಜಿಯನ್ನ ಬರ ಬೆಚ್ಚ ನೀರು ಜಿಂಜದಿಕ್ಕ ಅಂಚ ಕಶ್ಪೊಂಜಿ ಮಲ್ಪರುಂಡು. ಕಶ್ ಮಲ್ಪೊಡ್ದು ಪೂರ ಅರ್ತದು ದೇರೆ ದೀಪ ದೀಕ ಸುರುಕು ಕೈಕಾರ್ ದೆಕ್ಕದ ದೀಪ ಪೂರ ಆಂಡ್. ದೀಪ ದೀದ್ ಬಯ್ಯಾಗ ಬೆಂಡೆಕಾಯಿ ಪತೊಂದು ಬತ್ತೆ ಕಡೆ ಸ್ಕೂಲ್ ಬನ್ನಾಗ. ಅಂಚ ಐನ್ ಸೋಪ್ ಮಲ್ತ್ ದೆಕ್ಕೆ ದೆಕ್ಕದು ಒರೆಸುದು ಇತ್ತೆ ಮೂರೊಂದುಲ್ಲೆ. ಇನಿ ಒಂತೆ ಒಂತೆ ತಾರಾಯಿ ಪಾಡ್ದು ಪುಲಿ ಮುಂಚಿಡ್ ಮಲ್ಪುಗ ಪಂದ್. ಈಗ ಒಟ್ಟಾರೆ ರಡ್ಡ್ ದಿನಕ್ಕೂ ಆಪುಂಡತೆ ಇನಿ ಬೊಕ್ಕ ಎಲ್ಲೆಗ್ ಎಲ್ಲಂಚಲ ಜಿಯಾನಗ್ ಡ್ಯಾನ್ಸ್ ಕ್ಲಾಸ್ ಉಂಡು. ಐರ್ದ್ ಬೊಕ್ಕ ಕುಂಟಾರ್ದಿನ ಕೆಲಸ ಅವು ಒಂದೊಂದು ಆನ ಬಯ್ಯ ಆಪುಂಡು. ಐರ್ದ್ ಬೊಕ್ಕ ಕೂಡ ಟ್ಯೂಷನ್ ಅವು ಒಂದು ಕೆಲಸ ಆಪುಂಡತೆ ಟೈಮ್ ತಿಕ್ಕುಜಿ ಕಶ್ಪು ಪೂರ ಮಲ್ಪರ ಅಂದ್. ಅವ್ಲ ಎಲ್ಲಂಜಿ ಎಕ್ಸಾಮ್ಲ ಉಂಡು ಜಿಯಾನಗ್ ಒಂತೆ ಕಲ್ಪಾರ ಪೂರ ಆನಾಗ ಆಪುಂಡು. ಐಕ್ ಇನಿಯೇ ಕಶ್ಪು ಒಂಜಿ ಇನಿಯೇ ಮಲ್ಪೆ ಬೆಂಡೆಕಾಯಿದ. ತೂಕ ಟಿಫಿನ್ಗೆ ಏನ ಮಲ್ಪೆರ್ ಗೊತ್ತುಜಿ. ಟಿಫಿನ್ಗೆ ಬೊರ್ಚಿ ಪಂಡೇರ್ನ ಕೂಡ ರಾತ್ರೆ ಕೂಡ ಒಂಜಿ ಕಶ್ಪು ಮಲ್ಪೊಡು ಆಪುಂಡು ಎಂಕ್. ಒಂಜಿ ಎಲ್ಯ ಕ್ಯಾಬೇಜ್ ಉಂಡ ಈನೆ ಮಲ್ಪೊಡಾತೆ ರಾತ್ರೆಗೆ ಅಂದಕ್ಕೆ ರಾತ್ರೆಗೆ ಬೊಕ್ಕ ಎಲ್ಲೆಗ ಅಂದ ಅವಳು ಖಾಲಿ ಟಿಫಿನಿಗೆ ಯಾವು ಮೊನ್ನೆ ಅಂಚ ಒಂಜಿ ಎಲ್ಯ ಮಲ್ತಿತ್ತಾರೆ ಟಿಫಿನ್ ತಿಂದು ಅಂಚ ಒಂಜಿ ಒರಿದುಂಡು ಎಲ್ಯ ಪಂಡ ತಿಂದು ಪೋರ್ಲ ಬೋಡಾಪುಂಡು ಪತ್ತೊಂದು ಪೋರ್ಲ ಬೋಡಾಪುಂಡು ಅತ್ತೆ ಅಂಚ. ಮುಲ್ತ ಬೆಂಡೆಕಾಯಿ ಆಡಿ ಏನಾರ ತರಕಾರಿ ಒಂಜಿ ರಡ್ಡ್ ಮೂರು ಸರ್ತಿ ದೆಕ್ಕೊಡಾಪುಂಡು ದಾಯೆ ಪಂಡ ಒಲ್ತೊಲ್ತು ಬತ್ತಿಪ್ಪುಂಡು ಅತ್ತೆ ಗೊತ್ತಾಪುಜಿ ನಮಕ್ ಅಂಚ. ಬೆಂಡೆಕಾಯಿ ಮಲ್ಲ ಮಲ್ಲ ಮೂರೊಡು ಒಂಜಿ ಇತ್ತಿತ್ತು ಮಲ್ಲಂಡಲ ಮೂರೊಡು ಸಾರು ಎಡ್ಡೆ ಆಪುಂಡು ತಿನ್ರ. ದುಂಬು ಊರುಡು ಪೂರ ಏನ ಮಲ್ತೊಂದಿತ್ತೆರ್ ಪಂಡ ಅಂಬಡೆ ಪೂರ ಪಾಡೊಂದಿತ್ತೆರ್. ಬೆಂಡೆಕಾಯಿಗ್ ಅಂಬಡೆ ಸೂಪರ್ ಆವೊಂದಿತ್ತುಂಡು ಉಂಡ್ರ ಬೊಲ್ಪೆಲ ಮೂಲು ಪೂರ ಮೂಲು ಪೂರ ಅಂಬಡೆಲ ತಿಜ್ಜಿ ದಾಲ ಇಜ್ಜಿ ಅಂಚ ಈತಾಂಡ್ ತೂಲೆ. ನನೊಂಜಿ ಸಾಮಾನ್ ದೆತ್ತುದು ತಾರಾಯಿ ತಾರಾಯಿ ಒಂಜಿ ಕಿರೆದ್ ಕಡೆಪೆನ್ ಐರ್ದ್ ಬೊಕ ನಿಕ್ಲೆ ತಿಕ್ಕುವೆ. ಇಂಚಿರ್ದ್ ಗಂಜಿಲ ರೆಡಿ ಆಂಡ್ ಬೈ ಒಂತೆ ಬೊಕ್ಕ ಕಾಪಿಡೋಡು ನೆಟೆ ಬಿಸಿ ಬಿಸಿ ಬೆಂಡೆಕಾಯಿದ ಕಶ್ಪುಲ ರೆಡಿ ಅಂತಲೇ. ನೆಟೆ ಒಂತೆ ಬಾಜನ ದೆಕ್ಕದ್ ಪಾಡ್ದೆ ನಾನು ಒಗ್ಗರಣೆ ಕೊಡ್ತೇನೆ. ಬನಲೆ ಒಂಜಿ ಉಂಡು ಐನೊಂಜಿ ದೆಕ್ಕೊಡು. ಎಂಕ್ ಡ್ಯಾನ್ಸ್ ತೂವರ ಮಕ್ಕಳು ಕುಲ್ತೇನೆ. ಒಂದು ಎಂಕ್ಲೆನ ಪೋಸ ಫ್ರೇಂಡ್ ತಿಕ್ಕದೆ.
ನಮ್ಮ ಊರ್ದಾರೆ.
ನಮ್ಮ ಊರ್ದ. ಎಂಕುಲು ಮೂರು ಜನ ಒಟ್ಟಿಗೆ ಕುಲ್ಲೊಂದು. ಎಂಕುಲು ನನ್ನ ಜೋಕುಲು ಡ್ಯಾನ್ಸ್ ಮನ್ಪನ್ನ ಎಂಕುಲು ಎದುರು ಕುಲ್ದನು. ಅಕ್ಲೇನ್ ಮನ್ ಬಾಯಿಗೆ ಕೈ ದೀಪದ ಕುಲ್ಲದೆ. ಮೊಕ್ಲೆಗ್ ರಡ್ಡ್ ಜನಕ್ಕೂ ಗಾರ್ಡನ್ ಪೋಡಿಗೆ. ಎಂಕುಲು ಒಂಜಿ ದೇವಸ್ಥಾನದ ಗಾರ್ಡನ್ ಮತ್ತೆ ಹೊತ್ತಾತ್ ಕುಲ್ಲದ ಮೂಲು. ಶೋಕುಂಡ ಗಾರ್ಡನ್? ಶೋಕುಂಡ ಲಾಯ್ಕುಂಡ ಜಿಯಾನ್ ಗಾರ್ಡನ್? ವಾ, ನಾನಾ ಕೇಂದ್ರ ಅಲ್ಲಿ ಗಾರ್ಡನ್ ತುಲೆ ಮೊಕುಲ್ನ ಗಾರ್ಡನ್ ಒಂದು.
ಗಾರ್ಡನ್ ತೋಜ್ಪಾವು. ಗಾರ್ಡನ್ ದಾದವು ಜರಿಮನಿ ಮಂದಿರ.
ಹ್ಮ್ ಒಂದು ಮಂದಿರ.
ಅವ್ರ ಮಂದಿರ.
ಹ್ಮ್ ಎಂಕ್ಲೇನ ಜೋಕ್ಲೆಗ್ ಗಾರ್ಡನ್ ಪೋಡಿಗೆ, ಗಾರ್ಡನ್ ಪೋಡಿಗೆ ತಿನ್ನಿ ಬೊರ್ಚಪ್ಪ ಬೊರ್ಚಿ ತಿಲ್ಲೆ. ಒಂದು ಗಾರ್ಡನ್ ಪೋಡಿಗೆ. ನಾನು ಅಂಚನೆ ಇಲ್ಲಡೆಲ್ಲ ತೊಂಪೊಂಡ ಜಿಯಾನಗಂತ ಮಸ್ತ್ ಕೋಪ ಆರ್ಪುಂಡು. ನೆಟ್ ಒಂಜಿ ದೇವಸ್ಥಾನ ಉಂಡು. ಆ ಅಡೆ ಬತ್ತದು ನೆಟೆ ಗಾರ್ಡನ್ ಲೆಕ್ಕನ ಕುಲ್ಲುನುಂಡು. ಗೊಬ್ಬುನ ಪೂರ ದಾಲ ಇಜ್ಜಿ, ಕುಲ್ಲುನ ಪೂರ ಮಲ್ತ್ ಇತ್ತೆರ್. ಅಂಚ ಅಕ್ಲೆನ್ ರಡ್ಡ್ ಜನನ್ ಕುಲ್ಲದು ಚಿಪ್ಸ್ ದೆತ್ತ್ ಕೊರ್ತು ತಿನ್ಪ್ರ ಬನ್ನಿ. ಗಾರ್ಡನ್ ಕುಲ್ಲಿಲೆಕ ಆಪುಂಡು ಐಕ್ಕೋಸ್ಕರ. ಶೋಕುಂಡತ ಗಾರ್ಡನ್ ಕುಲ್ಲಿರ್. ಶೋಕುಂಡತ ಗಾರ್ಡನ್ ಸೂಪರ್. ನನಕೇನ್ರ ಅಲ್ಲಿ ಶೋಕುಂಡತ ಜಿಯಾನ?
ಒರಿಂಗ ತುಳು.
ಅಂಚ ಆಂಡ್ ಡ್ಯಾನ್ಸ್ ಕ್ಲಾಸ್ ಆಂಡ್. ಇನಿ ಹೆಚ್ಚುದಲ ಕಲ್ಪದಿಜೆರ್, ಒಂತೆನೆ ಕಲ್ಪದನ. ಅಂಚ ಮೊಕುಲು ಡ್ಯಾನ್ಸ್ ಕ್ಲಾಸ್ ಬತ್ ಜ್ಯೂಸ್ ಬರ್ರ ಬತ್ತಂತಲೆ ಮೂಲು. ಶೋಕುಂಡ ಜ್ಯೂಸು ಲಾಯ್ಕುಂಡು?
ಆಚೆ ಜೋರಾಗ್ತದೆ.
ಆ
ಅಲೆ.
ಅಲ್ಲ, ಚೂರ್ಗೆ ಅರೆ.
ಏನ ಏನ
ಚೂರ್ಗೆ ಇಲ್ಲ.
ಏನ?
ನಾ.
ಚೂರು.
ಚೋರಿ.
ಕೊರ್ಲಿ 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 ಎಂಕ್ ಆಯ್ ಪೂರ ಕಾ.
ಚೂರು ಪತ್ಲೆ ಚೂರು ಕೊರು.
ಆಮಪ್ಪಿ, thank you.
ಕಿಶ್ ಕೊರ್ಲೆ ತಂಗಿಗೆ, ತಂಗಿಗೆ ಒಂದು ಕಿಶ್.
ನೆಲ್ಲ ಗುಜ್ಜವೇ.
ವಾ.
ಅಣ್ಣದಿ.
ಎಂಕುಲು ಡ್ಯಾನ್ಸ್ ಕ್ಲಾಸ್ ಪೋಯ, ಡ್ಯಾನ್ಸ್ ಕ್ಲಾಸ್ ಇರ್ದ ಗಾರ್ಡನ್ ಪೋಯ. ಗಾರ್ಡನ್ ಲೆಕ್ಕ ಚಪ್ಪಾಯ. ಏನ ಏನ ತಿರ್ತು ಬಿಡ್ರ ಅಲ್ಲಿಯ.
ಅಲ್ಲಿ.
ಗಾರ್ಡನ್ ಪೋಯ, ಗಾರ್ಡನ್ ತಿಯಾರು ನಿಕುಲು ದಾಲಿಜ್ಜಿ ಖಾಲಿ ಒಂಜಿ ಬಕೆಟ್ ಚಿಪ್ಸ್ ಖಾಲಿ ಮಲ್ಪರ ಅಂದ್ ಕುಲ್ಲರ್ ಒಂಜಿ ಇತ್ತೇನೆ.
ಕುಲ್ಲ ಕುಲ್ಲರಂಜಿ ಚೇರ್ ಇತ್ತೇನಲ್ಪ.
ಅಂಚ ಡ್ಯಾನ್ಸ್ ಇಲ್ಲಿ ಇನ್ನು ಹೆಚ್ಚದಲ್ಲ ಕಲ್ಪದಿಜೆರ್ ಪೂರ ರಶ್ ಇತ್ತೇನೆ.
ಯಾನೆ ನ್ಯಾಯ ಕುಡೋರ ಎಂಕುಲು ಚಾಯ್
ಓ ಚಿಕ್ಕಮ್ಮ ಕನತ್ತನಾ?
ಮೆಲ್ಲ.
Thank you.
ಎಂಕ್.
ಡ್ಯಾನ್ಸ್ ಕ್ಲಾಸ್ ಪೋದು ಬತ್ತದ್ಲ ಅಂದ್ ಹೊರತ ಪೂರ ಕೆಲಸ ಆಂಡ್. ಡ್ಯಾನ್ಸ್ ಕ್ಲಾಸ್ ಬತ್ತದಂತೂ ಪುರ್ಸೊತ್ತು ಇತ್ತಿಜ್ಜಿ. ಒಂಜಿ ಕೈಟ್ ಕುಂಟಾರ್ದಾರ ಮಿಷಂಡ್ ಪಾಡಿ, ಒಂಜಿ ಕೈಟ್ ಜಿಯನ್ಗ್ ವನಸ್ ಕೊರ್ಪುನ ಅಂಚ ಪಂದ್ ಕೆಲಸನೇ ಕೆಲಸ. ಇತ್ತ ಇನ್ನು ನಾಲ್ಕು ಗಂಟೆ ಆಂಡ್. ಒಂತೆ ಕುಂಟುಲೆನ್ ಮೂಲ ಆಜಿಡಿಯ ಉಲಾಯ್, ಒಂತೆ ಪೂರ ಕುಂಟುಲೆನ್ ಪಿದಯಿ ಆಜಿಡಿಯ. ಪಂಡ ಪರತ್ ಪರತ್ ಪೂರ ಇಪ್ಪುನತೆ, ಅವು ಕುಂಟುಲೆನ್ ಪಿದಯಿ ಆಜಿಡಿಯ. ಒಂತೆ ಬಾಜನ ಪೂರ ದೆಕ್ಕರಿತ್ತುಂಡು, ಪೂರ ದೆಕ್ಕದ್ ಪಾಡ್ಡಿ. ನಾನೊಂಜಿ ಜಿಯಾನ್ ಟ್ಯೂಷನ್ ಕಡಪುರಿ ಬೊಕ್ಕ ಅರ್ತದವರೆ ಸರ್ ಒಂಜಿ ಉಂಡು. ಬೊಕ್ಕ ಅಡೆಗ ಆಂಡ್ ಕೆಲಸ. ಒಂತೆ ಕುಂಟು ಮಡ್ತಿಯಾರುಂಡು ಜಿಯಾನ್ನ ಅಂಚ. ಅವು ಮಧ್ಯಾಹ್ನ ದೀದ್ ಅಂಚಿಲತ್ತು ಇಂಚಿಲತ್ತಂದು ಹಾಕೊಂಡು ಒಂಜಿ ಕಡೆಟ್ ಜಿಯಾನ್ ಲಕ್ಕುಲ್ನ ಲೇಟ್. ಪದ್ರಾಡ್ ಒಂಜಿ ದೀತೆರತೆ ಪಾರ್ನೆ ಪತ್ತೊಂಜರೆಗ್ ಪಿದಾಡೋಡು ಜಿಯಾನ ಮೀಪದ ಉಂದಾನಾಗ ಆಪುಂಡು ಪೊರ್ತು. ಬಯ್ಯ ಮಧ್ಯಾಹ್ನ ಲಂಚೆನೆ ಡ್ಯಾನ್ಸ್ ಕ್ಲಾಸ್ ಒಂಜಿ ಗಂಟೆ ಉಟ್ಪೇರು. ಅತಿಗೆ ನಡೆ ಪೂರ ಪೋದು ಇಲ್ಲಡೆ ಬನ್ನ ರಡ್ಡು ಗಂಟೆ ಆಪುಂಡು. ಎದ್ದು ಬೊಕ್ಕ ಬನಸ್ ಐದು ಬೊಕ್ಕ ಇನ್ನೆಲ್ಲ ಕೆಲಸ ಮನ್ಪುನಾಗ ನಾಲ್ಕು ಗಂಟೆ ಆಂಡ. ನಾಲ್ಕು ಗಂಟೆ ಆಂಡು ಅಂಡ ಚಾ ಒಂದಿನ ನಾಲರೆ ಆಪುಂಡು. ನೀರು ಪುರ್ಸೊತ್ತೊಂದು ಇಪ್ಪುಜಿ ಒಂಜಿ ಗುರುವಾರಲ ಇತ್ತೆ. ಹ್ಮ್ ಇನಿ ಟ್ಯೂಷನ್ ಉಂಡು, ಎಲ್ಲ ಎಕ್ಸಾಮ್ ಉಂಡತೆ ಜಿಯಾನಿಗ್. ಒನ್ ಟೂ ತ್ರೀ ಇತ್ತೆ ಎಕ್ಸಾಮ್ ಉಂಡು ಅಂಚ. ಟ್ಯೂಷನ್ ಕಡಪುರ್ನ ಕಡಪುರೋಡು. ಐಕ್ ತೂಕ ನಾನು ಒಂದು ಚಾ ಮನ್ಪುಗಂದುಲ್ಲ. ಇನಿ ಬೇಗನೆ ಚಾ ಪರ್ಕಂದು ಪರಲೆ ಶುರ್ತೊಂದುಂಡು ಗೊತ್ತುಜ್ಜಿ ಏನಂದು ಇಂಚ. ಆ ಫ್ರೆಂಡ್ಸ್, ಇದೆಲ್ಲ ವೀಡಿಯೋ ಇಡೆಗೆ ಎಂಡ್ ಮನ್ಪೆ. ನೆಕ್ಸ್ಟ್ the video ತಿಕ್ಕುವೆ. ಕುಡೋರ ಕುಡೋರ ಪನೊಂದುಲ್ಲೆ, ಎನ್ನ ರಡ್ಡ್ ವರ್ಷ ಕಂಪ್ಲೀಟ್ ಆಯ್ನೇಕ್ ಬೊಕ್ಕ ರಡ್ಡ್ ಕೇಕ್ ಕೈತಲ್ ಬರೊಂದುಲ್ಲೆ. ಐಕ್ ಮಾತೆರೆಗ್ಲ thank you ಪನೊಂದು ಇನ್ನಿದೆಲ್ಲ ವೀಡಿಯೋನಿ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ the video ತಿಕ್ಕುವೆ. ಮಾತೆರೆಗ್ಲ boy boy.